So hey guys, welcome to my YouTube channel. ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, see today will learn how to defend yourself. ಯಾವ ಥರ ಡಿಫೆಂಡ್ ಮಾಡ್ಕೋಬೇಕು, ಯಾವ ಥರ ನಿಮ್ಮ ಸೆಲ್ಫ್ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಬಟ್ ಈ self defence ಬಂದು ನಿಮ್ಮ ಮೇಲೆ ಯಾರು ಸುಮ್ಮನೆ ಸುಮ್ಮನೆ ಮಿಸ್ಬಿಹೇವ್ ಮಾಡಿ ಅಟ್ಯಾಕ್ ಮಾಡೋಕ್ಕೆ ಬರ್ತಾರೋ ಅವ್ರ ಮೇಲೆ ಮಾತ್ರನೇ ಯೂಸ್ ಮಾಡಬೇಕು, ಸುಮ್ಮನೆ ಸುಮ್ಮನೆ ಯೂಸ್ ಮಾಡಬಾರ್ದು, ಡೇಂಜರಸ್. ಓಕೆ, ಸೊ ನಿಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂದ್ರೇ ಮಾತ್ರನೇ ನೀವು ಯೂಸ್ ಮಾಡಬೇಕು, ಸುಮ್ಮನೆ ಸುಮ್ಮನೆ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಹೇಳ್ಕೊಡ್ತೀನಿ ಯಾವ್ಯಾವ ಪಾರ್ಟಿಗೆ ಹೊಡೆದ್ರೆ ಇದು. ಮತ್ತು ಬಾಕ್ಸಿಂಗಿಂದ ಮೋರ್ ಬೆನಿಫಿಟ್ಸ್ ಇದೆ, ತುಂಬ ಬೆನಿಫಿಟ್ಸ್ ಇದೆ, ಬಟ್ ಅದು ಯಾರಿಗೂ ಗೊತ್ತಿಲ್ಲ. ಎಲ್ಲ ಸುಮ್ಮನೆ ಬೇರೆ ಬೇರೆ ಕ್ರಿಂಜ್ ಕಂಟೆಂಟ್ಸ್ ನೋಡ್ಕೊಂಡು ಲೈಕ್ ಮಾಡ್ಕೊಂಡು ಸುಮ್ಮನೆ ಇರ್ತಾರೆ. ಬೇರೆ ಕಂಟೆಂಟ್ಸ್ ಬಗ್ಗೆ ಬಾಕ್ಸಿಂಗ್ ರಿಲೇಟೆಡ್, ಬಾಕ್ಸಿಂಗ್ ಅಂತಲ್ಲ, ಫಿಟ್ನೆಸ್ ಇನ್ ಬಾಕ್ಸಿಂಗಲ್ಲೇ ತುಂಬ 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 ಹೆವಿ ಇದಿದೆ, ಬಟ್ ಅದು ಯಾರಿಗೂ ಗೊತ್ತೂ ಇಲ್ಲ ಎಷ್ಟು ಬೆನಿಫಿಟ್ಸ್ ಇದೆ ಅಂತ. So many benefits in one game. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಬಟ್ ನಾವು ಟುಡೇ self defence ಹೇಳ್ತಾ ಇದ್ದೀನಲ್ಲ, self defence I will teach. ಇನ್ ಬ್ಯಾಗಲ್ಲಿ ಹೊಡೆಯೋದು ತೋರಿಸ್ತೀನಿ ಆ ಥರ ಇನ್ ಪಂಚ್. ಆಮೇಲೆ ಈ ಪಂಚ್ ಬಂದು ಎಲ್ಲರಿಗೂ ಹೊಡೆಯಂಗಿಲ್ಲ ಹೇಳ್ತಾ ಇದ್ದೀನಿ ಇವಾಗಲೇ. ಸುಮ್ಮ ಸುಮ್ಮನೆ ನಿಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂದರೆ ಮಾತ್ರನೇ you should use, otherwise no. ಸುಮ್ಮ ಸುಮ್ಮನೆ ಏನಕ್ಕೆ ಯೂಸ್ ಮಾಡಬೇಕು, ಯೂಸ್ ಮಾಡಬಾರ್ದು. If you are sports person, you should respect for this. ನೀವು ಸ್ಪೋರ್ಟ್ಸ್ ಪರ್ಸನ್ ಆದರೆ ರೆಸ್ಪೆಕ್ಟ್ ಕೊಡಬೇಕು. See, this is the solar part. ಈ ಪಾರ್ಟ್ ಇದೆಯಲ್ಲ, ಇಲ್ಲಿಗೆ ಹೊಡೆದ್ರೆ ಬ್ರೀತ್ ಔಟ್ ಆಗುತ್ತೆ, ಬ್ರೀತ್ ಇನ್ ಬ್ರೀತ್ ಔಟ್ ಮಾಡೋಕ್ಕಾಗಲ್ಲ. ಒನ್ ಪಂಚ್ ಹೊಡೆದ್ರೆ ರೈಟ್ ಇಷ್ಟ ಎನಫ್ ಸೋಲಾರ್ ಪಾರ್ಟ್. ಮತ್ತು ಬೇರೆ ಬೇರೆ ಬೇಜಾನ್ ಥಿಂಗ್ಸ್ ಇದೆ ಇನ್ ಬಾಡಿ, ಬಟ್ ಎಲ್ಲದನ್ನೂ ಹೇಳ್ಕೊಡೋಕ್ಕಾಗಲ್ಲ. So main thing for self defence, you protect. ಇದಕ್ಕೊಂದು ನಾನು ಹೇಳ್ಕೊಡ್ತಾ ಇದ್ದೀನಿ. ಹಂಗಂತ do not use ಹೇಳ್ತಾ ಇದ್ದೀನಿ again, do not use, do not misbehave ಮಾಡಿದ್ರೆ ಮಾತ್ರನೇ should use. ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಯಾರಾದರೂ ಅಷ್ಟೇ, ಎನಿ ಮಿಸ್ಬಿಹೇವ್ ಮಾಡೋಕ್ಕೆ ಬಂದರೆ ಮಾತ್ರನೇ you should use, otherwise no. Okay, ಇವಾಗ ಬ್ಯಾಗಲ್ಲಿ ಹೊಡೆಯೋದು ಹೇಳ್ಕೊಡ್ತೀನಿ how to punch ಅಂತ. Let's go. This is the bag. You feel this is opponent, you feel the opponent, ಇದು opponent. Okay, ಹೆಂಗೆ ಅಂದರೆ ಈ ಸ್ಟ್ಯಾನ್ಸಲ್ಲಿ ನಿಂತ್ಕೋಬೇಕು and fist close. Okay, fist close and ಇದು ಸ್ಟಮಕ್ ಪಾರ್ಟ್, ಅದೇ ಸೋಲಾರ್ ಪಾರ್ಟ್ ಹೇಳಿದ್ನಲ್ಲ, this part. Opponent ಗೊತ್ತಾಗಬಾರ್ದು, ಲೈಕ್ ಅವ್ನು ಸುಮ್ಮನೆ ಇದ್ದಾನೆ, punch and go and bend and punch, bend and solar ಪಾರ್ಟ್ಗೆ punch, ಅಷ್ಟೇ, is enough ಅಷ್ಟೇ.
Shoulder part. ಇನ್ನ ಬೇಜಾನ್ ಪಾರ್ಟ್ಸ್ ಇದೆ, but it is one enough for self-defense. Okay, see you in next video. I'll explain the clear about boxing in next video. See you, bye bye, take care, love you all.